ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಪರೀಕ್ಷಾ ಸರಣಿ 2025 ಈ ಒಂದು ವಿಡಿಯೋದ ಮೂಲಕ ಈ ವರ್ಷದ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡ್ತಾ ಹೋಗೋಣ. ಇದು ಮುಂದೆ ಬರೋ ಪರೀಕ್ಷೆಗೆ ತುಂಬಾ ಅನುಕೂಲ ಆಗುತ್ತೆ. ಸಾಧ್ಯವಾದಷ್ಟು ಒಂದು ನೋಟ್ಸ್ಗಳಲ್ಲಿ ಇದನ್ನು ಬರೆದಿಟ್ಕೊಳ್ಳೋಕೆ ಟ್ರೈ ಮಾಡಿ. ನೀವೇನಾದರೂ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ WhatsApp number ಇದೆ, ಕಾಂಟ್ಯಾಕ್ಟ್ ಮಾಡಿ ಆ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. 99 ರುಪೀಸ್ ಅನ್ನ ಪೇ ಮಾಡಿದ್ರೆ ಆ ಗ್ರೂಪ್ನ ಸಂಪೂರ್ಣ PDF ನೋಟ್ಸ್ಗಳು ನಿಮಗೆ ಸಿಗ್ತವೆ ಹಾಗೂ ಸಂಪೂರ್ಣ ಮಾಹಿತಿಗಳು ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ. RRB Group D ಪರೀಕ್ಷೆ, NTPC ಪರೀಕ್ಷೆ ಸಂಬಂಧಪಟ್ಟಂಗೆ ನಿಮಗೆ ಕರೆಂಟ್ ಅಫೇರ್ಸ್ ನೋಟ್ಸ್ಗಳು ಹಾಗೂ ಗ್ರೂಪ್ ಎರಡು ಬೇಕು ಅಂತ ಹೇಳಿದ್ರೆ 2024ರ ನೋಟ್ಸ್ ಮತ್ತೆ ಗ್ರೂಪ್ಸ್ ಎಲ್ಲ ನಿಮಗೆ ಸಂಪೂರ್ಣವಾಗಿ ಬೇಕು. ಕ್ವಶನ್ ಪೇಪರ್ ಸಹಿತವಾಗಿ ಅಂದ್ರೆ 250 ಪೇ ಮಾಡಿದ್ರೆ ಸಾಕು, ಸಂಪೂರ್ಣವಾದಂತಹ ಕ್ವಶನ್ ಪೇಪರ್ಸ್ ಗ್ರೂಪ್ ಆ್ಯಡ್ ಮಾಡ್ತೀವಿ ಮತ್ತು 2023 ಮತ್ತು 24ರ ಕರೆಂಟ್ ಅಫೇರ್ಸ್ ಅನ್ನ ಕೂಡ ಪ್ರೊವೈಡ್ ಮಾಡ್ತೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಪ್ರಶ್ನೆಗಳು ಈ ತರ ಇದೆ, ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಅನ್ನ ಮಾಡ್ಬೋದು, ನೋಟ್ಸ್ ಕೂಡ ಮಾಡ್ಕೋಬಹುದು. ಒಂದು ರಫ್ ಬುಕ್ ಅಲ್ಲಿ ನೀವು ಕ್ವಶನ್ಸ್ ಅನ್ನ ಬರ್ಕತಾ ಹೋದ್ರೆ ವಿಡಿಯೋನ ಪಾಸ್ ಮಾಡ್ಕೊಂಡ್ರೆ ಅನುಕೂಲ ಕೂಡ ಆಗುತ್ತೆ. 14 ಜನ ಸ್ನೇಹಿತರ ಸರಾಸರಿ ವಯಸ್ಸು 14 ವರ್ಷ. ಒಂದು ವೇಳೆ 15ನೇ ಸ್ನೇಹಿತನ ವಯಸ್ಸನ್ನ ಸೇರಿಸಿದ್ರೆ ಆಗ ಸರಾಸರಿ ಒಂದೇ ಆಗಿರುತ್ತೆ. ಹಾಗಿದ್ರೆ 15ನೇ ಸ್ನೇಹಿತನ ವಯಸ್ಸು ಎಷ್ಟು ಅಂತ ಪ್ರಶ್ನೆ ಆಗಿದೆ. ನೋಡಿ, 14 ಜನ ಸ್ನೇಹಿತರಿದ್ದಾರೆ, ಅವರ ಸರಾಸರಿ ಅಂದ್ರೆ ಎಷ್ಟು ಜನ ಇರ್ತಾರೋ ಅಷ್ಟು ಜನರನ್ನ ಮಲ್ಟಿಪ್ಲೈ ಮಾಡಿ ಅದೇ ಸಂಖ್ಯೆಯಿಂದ ಡಿವೈಡ್ ಮಾಡಿದ್ರೆ ಸೇಮ್ ನಂಬರ್ ಬರಬೇಕು. ಸೊ 14 ಜನ ಸ್ನೇಹಿತರಿದ್ದಾರೆ, ಅವರ ವಯಸ್ಸಿನ ಸರಾಸರಿ ಬಂದ್ಬಿಟ್ಟು 14 ವರ್ಷ. 14 ವರ್ಷನೇ ಇರಬೇಕು ಅಂತೂ ಇಲ್ಲ, ಕೆಲವ್ರದ್ದು 15 ಇರ್ಬೋದು, 16 ಇರ್ಬೋದು, ಕೆಲವ್ರದ್ದು 14 ಇರ್ಬೋದು. ಒಟ್ಟಾರೆಯಾಗಿ 14 ಜನರ ಸರಾಸರಿ ಏಜ್ ಅನ್ನ ಕೂಡ್ಬಿಟ್ಟು 14ರಿಂದ ಭಾಗ ಮಾಡಿದಾಗ 14 ಬರ್ತಾ ಇತ್ತು. ಓಕೆನಾ? ಈಗ 15ನೇ ಮೆಂಬರ್ನ ಆಡ್ ಮಾಡಿದಾಗ ಯಾರೋ ಹೊಸಬ ವ್ಯಕ್ತಿ ಬಂದ, 15ನೇ ಸ್ನೇಹಿತ ಬಂದು ಸೇರ್ಕೊಂಡಾಗ್ಲೂ ಕೂಡ ಸರಾಸರಿ 14 ಇರುತ್ತೆ. ಓಕೆ, 15ನೇವನೇ ಬಂದು ಸೇರ್ಕೊಂಡಾಗ್ಲೂ 14 ಇರುತ್ತೆ. ಅಂದ್ರೆ 15ನೇವನು ಹೊಸ್ದಾಗ್ ಬಂದ್ಮೇಲೆ ಅವನ ಏಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಕ್ವಶನ್ ನೋಡ್ತಿದಂಗೆ ನಿಮ್ಗೆ ಆನ್ಸರ್ ಗೊತ್ತಾಗ್ತಾ ಇದೆ. 14 ಜನರ ಸರಾಸರಿ ವಯಸ್ಸು 14 ವರ್ಷ ಆದ್ಮೇಲೆ 15ನೇವನ್ ಬಂದಾಗ ಬದಲಾವಣೆ ಆದ್ರೆ ನೀವು ಚೇಂಜ್ ಮಾಡಿ ನೋಡ್ಬೇಕು, ಇಲ್ಲ ಅಂದ್ರೆ ಅದೇ ವಯಸ್ಸಿರುತ್ತೆ. 15ನೇವನ್ ಬಂದಾಗ್ಲೂ ಕೂಡ 14 ವರ್ಷನೇ ಇದೆ ಅಂದ್ರೆ ಸರಾಸರಿ 14 ಆಗಿರ್ಬೇಕು. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ 14 ವರ್ಷ ಆಗುತ್ತೆ. ಯಾವ ತರ ಲೆಕ್ಕ ಮಾಡೋದು ಅಂತ ನೋಡಿ. 14 ವರ್ಷ ವಯಸ್ಸಿನ ಸರಾಸರಿ ಮೊತ್ತ ಬಂದ್ಬಿಟ್ಟು 14 × 14 196 ವರ್ಷ ಆಯ್ತು. ಈಗ 15ನೇ ವಯಸ್ಸಿನ ವ್ಯಕ್ತಿಯ ವಯಸ್ಸೆಷ್ಟು ಅಂತ ನಮಗೆ ಗೊತ್ತಿಲ್ಲ, ಅವನ್ನ ಎಕ್ಸ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ 196 ಪ್ಲಸ್ ಎಕ್ಸ್ ಆಗುತ್ತೆ. 196 ಪ್ಲಸ್ ಎಕ್ಸ್ ಡಿವೈಡೆಡ್ ಬೈ 15. 15 ಯಾಕೆ, ಈಗ ಹೊಸದಾಗಿ ಬಂದು ಸೇರ್ಕೊಂಡಿದ್ದಾನೆ. ಸರಾಸರಿ ತೆಗಿಬೇಕು ಅಂದ್ರೆ ಎಷ್ಟು ಜನರ ಏಜ್ ಇರುತ್ತೋ ಅಷ್ಟನ್ನ ಕೂಡಬೇಕು, ಒಟ್ಟು ಸಂಖ್ಯೆಯಿಂದ ಡಿವೈಡ್ ಮಾಡಬೇಕು. ಈಗ 14 ಜನರ ವಯಸ್ಸು 196 ವರ್ಷ ಅಂತ ಗೊತ್ತಾಯ್ತು ನಮಗೆ. ಪ್ಲಸ್ ಎಕ್ಸ್ ಅಂದ್ರೆ 15ನೇ ಎಷ್ಟು ಏಜ್ ಎಷ್ಟು ಅಂತ ಗೊತ್ತಿಲ್ಲ, ಡಿವೈಡೆಡ್ ಬೈ 15, ಸರಾಸರಿ 14 ಆಗುತ್ತೆ ಅಂತ ಅವ್ರು ಕೊಟ್ಟಿದ್ದಾರೆ. ಸಿಂಪ್ಲಿಫೈ ಮಾಡಿ 15 14ರ ಪಕ್ಕ ಹೋಗುತ್ತೆ, ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ 210 ಆಯಿತು, 14 ಇಂಟು 15 ಮತ್ತು ಎಕ್ಸ್ನ ಬೆಲೆ 210 ಮೈನಸ್ 196 ಆದರೆ 14 ಬರುತ್ತೆ. ಲೆಕ್ಕಾಚಾರ ಮಾಡಿದ್ರೆ ಈ ಥರ ಮಾಡ್ಬೋದು ನೀವು. ಅಲ್ಲೇ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಕ್ಸಾಮಿನೇಷನ್ಸ್ ಅಲ್ಲಿ ಸರಾಸರಿ ವ್ಯತ್ಯಾಸ ಆಗಿಲ್ಲ ಅಂದಾಗ 15ನೇ ವ್ಯಕ್ತಿಯ ಸರಾಸರಿ ಅದರ ಸ್ನೇಹಿತನ ಸರಾಸರಿ ಕೂಡ 14 ವರ್ಷ ಇರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. 14ನೇ ಜನವರಿ 2022 ಶುಕ್ರವಾರವಾದರೆ 28ನೇ ಫೆಬ್ರವರಿ 2025 ಯಾವ ವಾರದ ಯಾವ ದಿನ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ಅಧಿಕ ವಾರವನ್ನ ಅಧಿಕ ವರ್ಷದಲ್ಲಿ ಮಾತ್ರ ದಿನಾಂಕ ಮುಂದಿನ ವರ್ಷಕ್ಕೆ ಒಂದಿನ ಮೂವ್ ಆಗುತ್ತೆ. ಅಧಿಕ ವರ್ಷ ಬಂದಾಗ ಮಾತ್ರ 2 ದಿನ ಮೂವ್ ಆಗುತ್ತೆ. ಸೊ ಬೇಸಿಕ್ ಐಡಿಯಾಸ್ ನಿಮಗೆ ಗೊತ್ತಿದ್ರೆ ಈಸಿಯಾಗಿ ಆನ್ಸರ್ನ ಮಾಡ್ಬೋದು. ಸೊ 2022 ಮತ್ತು 25 ನಡುವೆ ಅಧಿಕ ವರ್ಷ ಇದೆಯಾ? 2024 ಅನ್ನೋದು ಅಧಿಕ ವರ್ಷ. ಸೊ ಇದನ್ನ ಲೆಕ್ಕಾಚಾರವನ್ನ ತಲೆ ಇಟ್ಟುಕೊಂಡು ಆನ್ಸರ್ ಅನ್ನ ನೀವು ಆರಾಮಾಗಿ ಕಂಡುಹಿಡಿಬೋದು. ಇದಕ್ಕೆ ಸರಿಯಾದ ಉತ್ತರ ಶುಕ್ರವಾರ ಆಗುತ್ತೆ. ಯಾವ ತರ ಅಂದ್ರೆ ನೋಡಿ, ಜನವರಿ 14 2022 ಶುಕ್ರವಾರ ಅಂತ ಅವರೇ ಕೊಟ್ಟಿದ್ದಾರೆ. ಈಗ ಜನವರಿ 14 2023 ನಡುವಿನ ವರ್ಷ ಏನಿದೆ ಅದು ಸಾಮಾನ್ಯ ವರ್ಷ, ಹಾಗಾಗಿ ಒಂದು ದಿನ ಮುಂದೆ ಹೋಗುತ್ತೆ. ಶುಕ್ರವಾರ ಇದ್ದಿದ್ದು ಶನಿವಾರ ಆಗುತ್ತೆ. ಹಾಗೆ 2023ರಿಂದ ಜನವರಿ 2024 ಅಂದ್ರೆ ಫೆಬ್ರವರಿಯಲ್ಲಿ ಲೀಪ್ ಇಯರ್ನ ವ್ಯತ್ಯಾಸ ಬರೋದೇ ಫೆಬ್ರವರಿ 29 ಬರೋದ್ರಿಂದ, ಬಟ್ ಇಲ್ಲಿ ಜನವರಿ ಮಂತ್ ಇರೋದ್ರಿಂದ 14 ಜನವರಿ 2024 ಏನಾಗುತ್ತೆ, 2023ರಲ್ಲಿ ಶನಿವಾರ ಇದ್ದಿದ್ದು ಮತ್ತೆ ಒಂದಿನ ಭಾನುವಾರ ಆಗುತ್ತೆ. ಬಟ್ 2024ರ ಜನವರಿ 2025ಕ್ಕೆ ಸೋಮವಾರ ಆಗ್ಬೇಕಿತ್ತು, ಬದಲಾಗಿ ಮಂಗಳವಾರ ಯಾಕಾಗುತ್ತೆ ಅಂದ್ರೆ 2024ನೇ ವರ್ಷ ಅಧಿಕ ವರ್ಷ ಆಗಿರುತ್ತೆ, ಫೆಬ್ರವರಿ ತಿಂಗಳಲ್ಲಿ 29 ದಿನ ಬರುತ್ತೆ. ಹಾಗಾಗಿ 2024ರಲ್ಲಿ ಭಾನುವಾರ ಇದ್ದಿದ್ದು 2025ರಲ್ಲಿ ಸೋಮವಾರ ಆಗೋ ಬದಲಿಗೆ ಮಂಗಳವಾರ ಆಗುತ್ತೆ. ಈಗ 14 ಜನವರಿ 2025 ಮಂಗಳವಾರ ಆಗಿದೆ. ಅವ್ರು ಕೇಳ್ತಿರೋದು 28 ಫೆಬ್ರವರಿ ಅಂತ. ಸೊ ಇದನ್ನ ಕಂಡುಹಿಡಿಯೋದು ಬಹಳ ಸುಲಭ. ಇಲ್ಲಿ ಉಳ್ಕೊಂಡಿರುವಂತ ದಿನವನ್ನ ಲೆಕ್ಕ ಹಾಕೋಬಿಡಿ, ಟೋಟಲ್ ಆಗಿ ನಿಮ್ಗೆ ಆನ್ಸರ್ ಸಿಕ್ಬಿಡುತ್ತೆ. ಓವರ್ ಆಗಿ 45 ದಿನ ಬರುತ್ತೆ ಟೋಟಲ್ಲು. 14 ಜನವರಿಯಿಂದ 28 ಫೆಬ್ರವರಿವರೆಗೆ 45 ದಿನ. ಇದನ್ನ ನೀವು 7ರಿಂದ ಭಾಗ ಮಾಡ್ಕೊಳ್ಳಿ. 45ನ್ನ 7ರಿಂದ ಭಾಗ ಮಾಡಿದ್ರೆ 7 6 42 ಆಗುತ್ತೆ, 3 ಶೇಷ ಉಳ್ಕೊಳ್ಳುತ್ತೆ. ಅಂದ್ರೆ ಉಳ್ಕೊಂಡಿರೋ ದಿನಗಳೆಷ್ಟು? 3. ಸೊ ಮಂಗಳವಾರ 0 ಅಂತ ಅನ್ಕೊಂಡ್ರೆ, ಇನ್ನು ನಮ್ಮ ಈ ಡೇಟನ್ ಪ್ರಕಾರ ಮಂಗಳವಾರ 0 ಅನ್ಕೊಂಡ್ರೆ ಬುಧವಾರ 1, ಗುರುವಾರ 2, ಶುಕ್ರವಾರ 3. ಹಾಗೆ 28 ಫೆಬ್ರವರಿ 2025 ಶುಕ್ರವಾರ ಆಗಿರುತ್ತೆ. ವಿಡಿಯೋನ ಪಾಸ್ ಮಾಡಿ ನೀಟಾಗಿ ನೋಡ್ಕೊಳ್ಳಿ. 2022 ಜನವರಿ 14 ಶುಕ್ರವಾರ, 2023 ಜನವರಿ 14 ಶನಿವಾರ ಆಗುತ್ತೆ, ಒಂದಿನ ಮುಂದೆ ಹೋಗುತ್ತೆ. 2024 ಜನವರಿ 14 ಭಾನುವಾರ, ಒಂದಿನ ಮುಂದೆ ಹೋಗುತ್ತೆ. 2025ರ ಜನವರಿ 14 ಸೋಮವಾರ ಆಗೋದಿಲ್ಲ, ಯಾಕಂದ್ರೆ ಫೆಬ್ರವರಿ 2024ರ ಫೆಬ್ರವರಿ ಅಂದು 29ನೇ ತಾರೀಕು ಬರುತ್ತೆ, ಅದು ಅಧಿಕ ವರ್ಷ, ಹಾಗಾಗಿ 2 ದಿನ ಮುಂದೆ ಹೋಗುತ್ತೆ, ಮಂಗಳವಾರ ಆಯಿತು. 14 ಜನವರಿ 2025 ಮಂಗಳವಾರ ಆದ್ರೆ ನೀವು 28 ಫೆಬ್ರವರಿ 2025 ಕಂಡುಹಿಡಿಬೇಕು. 14 ಫೆಬ್ರವರಿಯಿಂದ 28 ಫೆಬ್ರವರಿವರೆಗೆ ಎಷ್ಟು ದಿನ ಇದೆ ಅಂತ ಲೆಕ್ಕ ಹಾಕ್ಬಿಡಿ, ನಿಮ್ಗೆ ಆನ್ಸರ್ ಸಿಗುತ್ತೆ. ಆನ್ಸರ್ ಸಿಕ್ಕಿದ್ಮೇಲೆ ಉಳಿದಿರುವಂತಹ ನಂಬರನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, 28 ದಿನ ಫೆಬ್ರವರಿಯಲ್ಲಿ, ಇಲ್ಲಿ 17 ದಿನ, 28 15 17 45 ದಿನಗಳು. 7ರಿಂದ ಭಾಗ ಮಾಡಿ 3 ಶೇಷ ಉಳ್ಕೊಳ್ಳುತ್ತೆ. 3 ಶೇಷ ಉಳ್ಕೊಂಡಾಗ ಮಂಗಳವಾರವನ್ನ 0, ಕೊನೆಯದಾಗಿ ಯಾವ ಡೇಟ್ ಅನ್ನ ನಿಲ್ಸಿದ್ರು ಅದನ್ನ 0 ಅನ್ಕೋಬೇಕು. ಮಂಗಳವಾರ 0 ಅನ್ಕೊಂಡ್ರೆ ಬುಧವಾರ 1, ಗುರುವಾರ 2, ಶುಕ್ರವಾರ 3. ಹಾಗಾಗಿ ಶುಕ್ರವಾರ ಸರಿಯಾದ ಉತ್ತರ. ಸೊ ಇಲ್ಲಿ ಸಂಖ್ಯೆಗಳ ಸಂಬಂಧವನ್ನು ಅನುಗುಣವಾಗಿ ನೀವು 5ನೇ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಅದರ 6ನೇ ಸಂಖ್ಯೆಯನ್ನು ಕಂಡುಹಿಡಿಬೇಕು. 9 27 ಆಗಿದೆ, 12 48 ಆಗಿದೆ. ಹಾಗಿದ್ರೆ 6 ಏನಾಗುತ್ತೆ, ಮುಂದಿನ ಯಾವ ಸಂಖ್ಯೆ ಬಂದ್ರೆ ಈ ಸಮೀಕರಣ ಸರಿ ಹೋಗುತ್ತೆ ಅಥವಾ ಸಂಬಂಧ ಸರಿ ಬರುತ್ತೆ ಅಂತ ಉತ್ತರವನ್ನ ಗುರುತಿಸ್ಬೇಕು. ನೀವು ವಿಡಿಯೋನ ಪಾಸ್ ಮಾಡಿ ಉತ್ತರ ಕೊಡಕ್ಕೆ ಟ್ರೈ ಮಾಡಿ. ಇದಕ್ಕೆ ಸರಿಯಾದ ಉತ್ತರ 12 ಬರಬೇಕು. ತರ್ಕ ಯಾವ ರೀತಿ ಇದೆ ಅಂದ್ರೆ ನೋಡಿ, 9 × 27 ಇದೆಯಲ್ಲ, 9 × 9 / 3. 9 × 27 ಆಗಿದ್ದು ಹೆಂಗೆ ಅಂದ್ರೆ 9 × 9 × 3, 9 / 3, 9 / 3 ಅಂದ್ರೆ 3 ಆಗುತ್ತೆ, 9 3 27. 12 48 ಹೆಂಗಾಯ್ತು ಅಂದ್ರೆ 12 × 12 / 3, 12 / 3 ಅಂದ್ರೆ 4, 12 4 48. ಅದೇ ರೀತಿ 6 × 6 / 3, 6 / 3 ಅಂದ್ರೆ 2, 6 2 12. ಈ ತರ್ಕವನ್ನ ಇದು ಫಾಲೋ ಮಾಡುತ್ತೆ. ಎರಡು ರೈಲುಗಳು ಒಂದೇ ಸಮಯದಲ್ಲಿ ಬೆಂಗಳೂರು ಮತ್ತು ಚೆನ್ನೈನಿಂದ ಪ್ರಾರಂಭವಾಗುತ್ತವೆ ಮತ್ತು 80 ಕಿಲೋಮೀಟರ್ ಪ್ರತಿ ಗಂಟೆ ಹಾಗೂ 95 ಕಿಲೋಮೀಟರ್ ಪ್ರತಿ ಗಂಟೆ ಜವದಲ್ಲಿ, ಜವ ಅಂದ್ರೆ ಸ್ಪೀಡ್ ಅಂತ, ಪರಸ್ಪರ ಚಲಿಸುತ್ತವೆ. ಅವು ಭೇಟಿಯಾದಾಗ ಒಂದು ರೈಲು ಇನ್ನೊಂದಕ್ಕಿಂತ 180 ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣಿಸಿರುವುದು ಕಂಡುಬರುತ್ತದೆ. ಹಾಗಾದರೆ ಬೆಂಗಳೂರು ಮತ್ತು ಚೆನ್ನೈ ನಡುವಿನ ಅಂತರವೇನು? ಈ ವಿಡಿಯೋನ ಪಾಸ್ ಮಾಡಿ ಇದಕ್ಕೆ ಉತ್ತರ ಕೊಡೋಕೆ ಟ್ರೈ ಮಾಡಿ. ಎರಡು ಟ್ರೈನ್ಗಳು ಬೆಂಗಳೂರು ಮತ್ತು ಚೆನ್ನೈನಿಂದ ಪ್ರಾರಂಭವಾಗಿವೆ. ಒಂದೇ ಸಮಯದಲ್ಲಿ ಒಂದು 80 ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ ಬರ್ತಾ ಇದೆ, ಇನ್ನೊಂದು 95 ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ ಬರ್ತಾ ಇದೆ. ಅವೆರಡು ಒಂದು ಪಾಯಿಂಟ್ ಅಲ್ಲಿ ಭೇಟಿಯಾದಾಗ ಆಪೋಸಿಟ್ ಸೈಡ್ ಅಲ್ಲಿ 180 ಕಿಲೋಮೀಟರ್ಗೆ ಹೆಚ್ಚು ಪ್ರಯಾಣಿಸಿರುವುದು ಕಂಡು ಬಂದಿದೆ. ಸೊ ಎರಡು ಟ್ರೈನ್ ಮೀಟ್ ಆದಾಗ 180 ಕಿಲೋಮೀಟರ್ಗಿಂತ ಜಾಸ್ತಿ ಟ್ರಾವೆಲ್ ಮಾಡಿವೆ ಅಂತ ಗೊತ್ತಾಗಿದೆ ಅಂತ ಕ್ಲೂ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 2100 ಕಿಲೋಮೀಟರ್ಗಳು. ಇದು ಉತ್ತರ ಹೇಗೆ ಬರುತ್ತೆ ಅಂತ ಈಗ ನೋಡ್ತಾ ಹೋಗೋಣ. ನೋಡಿ, ಮೊದಲನೇ ರೈಲು ಬೆಂಗಳೂರಿಂದ ಹೊರಟು ಅನ್ಕೊಳ್ಳಿ, ಅದು 80 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಹೋಗ್ತಾ ಇದೆ. ಹಾಗೂ ಎರಡನೇ ರೈಲು ಚೆನ್ನೈಯಿಂದ ಹೊರಟು 95 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಹೋಗ್ತಾ ಇದೆ. ದೂರದ ವ್ಯತ್ಯಾಸ ಅವ್ರು ಕೊಟ್ಟಿದ್ದಾರೆ 180 ಕಿಲೋಮೀಟರ್ಗಳು. So distance is equal to speed into time, ಯಾಕಂದ್ರೆ speed is equal to distance by time ಆಗಿರುತ್ತೆ. ಹಾಗಾಗಿ ಈ ಒಂದು ಫಾರ್ಮುಲಾ ಅನ್ಕೊಳ್ಳಿ.
ಪ್ರಯಾಣದ ಸಮಯ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನ ಟಿ ಅಂತ ಕನ್ಸಿಡರ್ ಮಾಡೋಣ. ಇಲ್ಲಿ ಟಿ ಗಂಟೆಗಳು ಅಂತ ಕನ್ಸಿಡರ್ ಮಾಡೋಣ. 80 ಕಿಲೋಮೀಟರ್ ಪ್ರತಿ ಗಂಟೆ ರೈಲು ಪ್ರಯಾಣ ಮಾಡಬೇಕಾದಾಗ 80 ಟಿ ಜವದಲ್ಲಿ ಪ್ರಯಾಣ ಮಾಡಿದೆ ಅಂತ ಅನ್ಕೊಳ್ಳೋಣ. ಹಾಗೂ 95 ಕಿಲೋಮೀಟರ್ದು 95 ಟಿ ಅಂತ ಅನ್ಕೊಳ್ಳೋಣ. ಪ್ರಶ್ನೆ ಪ್ರಕಾರ ಎರಡು ರೈಲುಗಳ ನಡುವಿನ ದೂರದ ವ್ಯತ್ಯಾಸ 180 ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ಎರಡು ರೈಲುಗಳ ನಡುವಿನ ವ್ಯತ್ಯಾಸ ಅಂತ ಹೇಳಿದಾಗ ಒಂದು 95 ಟಿ ಮೈನಸ್ 80 ಟಿ ಆಗುತ್ತೆ, 180 ಆಗುತ್ತೆ. 95ರಲ್ಲಿ 80 ಹೋದ್ರೆ 15 ಟಿ ಆಗುತ್ತೆ. ಟಿ ಅನ್ನೋದು ಟೈಮ್ ಅಂತ, ಇಲ್ಲಿ ಗಂಟೆಗಳನ್ನ ಟಿ ಅಂತ ಇಂಡಿಕೇಟ್ ಮಾಡ್ಕೊಂಡಿದೀವಿ. ಎಕ್ಸ್, ವೈ, ಝಡ್ ಏನ್ ಬೇಕಾದ್ರೂ ಕರ್ಕೋಬಹುದು. So T is equal to 180 by 15 ಆಗುತ್ತೆ. 15 12ಲಿ 180 ಆಗುತ್ತೆ. ಸೊ ಗಂಟೆಗಳು ಬಂದ್ಬಿಟ್ಟು 12 ಅಂತ ಗೊತ್ತಾಯ್ತು ನಮಗೆ. ಟಿನ ಬೆಲೆ 12 ಅಂತ ಗೊತ್ತಾಯ್ತು. ನಿಲ್ದಾಣಗಳ ನಡುವಿನ ಅಂತರವನ್ನ ಕಂಡುಹಿಡಿಯೋದಕ್ಕೆ ನೀವೀಗ ಆಲ್ರೆಡಿ ಅವ್ರು ಕೊಟ್ಟಿದ್ದಾರಲ್ಲ 80 ಟಿ, 80 ಇಂಟು 12 ಜವ ಮತ್ತು ಸಮಯ ಪ್ಲಸ್ 95 ಇಂಟು 12 ಮಾಡ್ಕೊಳ್ಳಿ. 80 ಇಂಟು 12 960 ಆಗುತ್ತೆ. 95 ಇಂಟು 12 1140 ಆಗುತ್ತೆ. ಒಟ್ಟಾರೆಯಾಗಿ 2100 ಕಿಲೋಮೀಟರ್ಗಳು ಡಿಸ್ಟೆನ್ಸ್ ಕಂಡು ಬರುತ್ತೆ. ಒಂದು ಸಾಂಕೇತಿಕ ಭಾಷೆಯಲ್ಲಿ ಟೇಕ್ಸ್ ಅನ್ನೋದನ್ನ 51 ಅಂತ ಕರೀತಾರೆ, ಲೀವ್ ಅನ್ನೋದನ್ನ 40 ಅಂತ ಕರೀತಾರೆ. ಹಾಗಾದ್ರೆ ಟೀಮ್ ಅನ್ನೋದನ್ನ ಯಾವ ತರ ಕರೀತಾರೆ? ಇದಕ್ಕೆ 34 ಸರಿಯಾದಂತ ಉತ್ತರ ಆಗುತ್ತೆ. ಇದೇನಿಲ್ಲ, ಆಲ್ಫಾಬೆಟ್ಗೆ ನಂಬರ್ ಕೊಟ್ಬಿಡೋದು, ಆಲ್ಫಾಬೆಟ್ ನಂಬರ್ನ ಆಡ್ ಮಾಡೋದು ಅಷ್ಟೇ. ಇದು ತುಂಬಾ ಈಸಿ ಇರುತ್ತೆ. ನೋಡಿ, ಟೇಕ್ಸ್ ಈಗ ಆಲ್ಫಾಬೆಟಿಕಲ್ ಆರ್ಡರ್ ಬರ್ಕೊಳ್ಳಿ. ಬರ್ಕೊಂಡಾಗ ನಂಬರ್ ಟಿ ಬಂದ್ಬಿಟ್ಟು 20 ಬರುತ್ತೆ, A 1, K 5, E 5 ಮತ್ತು S 19. Okay, total number ಬಂದ್ಬಿಟ್ಟು 56, ಅವ್ರು ಕೊಟ್ಟಿರೋದು 51, ಅಂದ್ರೆ -5 ಆಗಿದೆ ಅಂತ ನೀವು ಅನ್ಕೋಬೇಕು. ಇಲ್ಲಿ ಟೋಟಲ್ ಇಷ್ಟು ಸಂಖ್ಯೆನ ಟೇಕ್ಸ್ ಅನ್ನ ಕೊಡ್ಕೊಂಡಾಗ ನಮ್ಗೆ ಟೋಟಲ್ ಬರೋದು 51, ಆಕ್ಚುಲಿ 56, ಬಟ್ ಅವ್ರು ಕೊಟ್ಟಿರೋದೆಷ್ಟು 51, ಅಂದ್ರೆ 5 ಮೈನಸ್ ಮಾಡಿದ್ದಾರೆ ಅಂತ ಕನ್ಸಿಡರ್ ಮಾಡ್ಕೋಬೇಕು ನೀವು. ಓಕೆನಾ? ಅದೇ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಲೀವ್ ಅನ್ನೋದನ್ನ ನೋಡಿ, ಲೀವ್ ಎಲ್ ಅಂದ್ರೆ 12, ಇ ಅಂದ್ರೆ 5, ಎ ಅಂದ್ರೆ 1, ವಿ ಅಂದ್ರೆ 22, ಇ ಅಂದ್ರೆ 5. ಟೋಟಲ್ ನಂಬರ್ನ ಕೊಡಿದ್ರೆ 45 ಬರುತ್ತೆ, ಬಟ್ ಅವ್ರು ಕೊಟ್ಟಿರೋದೆಷ್ಟು 40. ಇಲ್ಲಿ ಟೋಟಲ್ ನಂಬರ್ 56 ಬರುತ್ತೆ, ಅವ್ರು ಕೊಟ್ಟಿರೋದು 51, ಟೋಟಲ್ 45 ಬರುತ್ತೆ, ಅವ್ರು ಕೊಟ್ಟಿರೋದು 40. ಸೊ 5 5ನ ಮೈನಸ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಟೀಮ್ ಅನ್ನೋದನ್ನ ನೋಡಿ, ಟಿ ಬಂದ್ಬಿಟ್ಟು 20, ಇ ಬಂದ್ಬಿಟ್ಟು 5, ಎ ಬಂದ್ಬಿಟ್ಟು 1, ಎಂ ಬಂದ್ಬಿಟ್ಟು 13, ಎಲ್ಲವನ್ನ ಕೂಡಿದ್ರೆ 39. ಬಟ್ ನಮಗ್ ಬೇಕಾಗಿರೋ ಸಂಖ್ಯೆ ಇದಲ್ಲ. ಪ್ರತಿಯೊಂದರಲ್ಲೂ ಏನ್ ಮಾಡಿದ್ದಾರೆ, ಬಂದಂತ ಸಂಖ್ಯೆ ಎಲ್ಲ -5 ಮಾಡಿದಾರಾ, ಇಲ್ಲೂ ಕೂಡ -5 ಮಾಡಿ 34 ಸರಿಯಾದಂತ ಉತ್ತರ ಆಗುತ್ತೆ. ಎಕ್ಸ್ ಮತ್ತು ವೈ ಹೂಡಿಕೆಯರು 5200 ಮತ್ತು 6200 ವ್ಯವಹಾರದಲ್ಲಿ ಕ್ರಮವಾಗಿ ಹೂಡಿಕೆ ಮಾಡಿದ್ದಾರೆ. ಎಕ್ಸ್ ಅನ್ನೋನು 5200 ರೂಪಾಯಿನ ಮತ್ತು ವೈ ಅನ್ನೋನು 6200 ರೂಪಾಯಿನ ಒಂದು ವ್ಯವಹಾರದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಒಂದು ವೇಳೆ 6 ತಿಂಗಳ ನಂತರ ಎಕ್ಸ್ ತನ್ನ ಬಂಡವಾಳವನ್ನು ದ್ವಿಗುಣಗೊಳಿಸಿದರೆ ಎಕ್ಸ್ ಮತ್ತು ವೈ ಆ ವರ್ಷದಲ್ಲಿ ಯಾವ ಅನುಪಾತದಲ್ಲಿ ಭಾಗಿಸಬೇಕು?
ನೋಡಿ, ವರ್ಷದ ಪ್ರಾರಂಭದಲ್ಲಿ ಎಕ್ಸ್ ಮತ್ತು ವೈ ಅನ್ನೋ ಇಬ್ಬರು ಸ್ನೇಹಿತರು, ಎಕ್ಸ್ ಅನ್ನೋನು 5200, ವೈ ಅನ್ನೋರು 6200 ರೂಪಾಯಿನ ಒಂದು ವ್ಯವಹಾರದಲ್ಲಿ ಹೂಡಿಕೆ ಮಾಡ್ತಾರೆ. ಎಕ್ಸ್ ಅನ್ನೋನು ಏನ್ ಮಾಡ್ತಾನೆ, ಅವನ ಹತ್ರ 6 ತಿಂಗಳಾದ್ಮೇಲೆ, ಅರ್ಧ ವರ್ಷ ಆದ್ಮೇಲೆ ತನ್ನ ಬಂಡವಾಳ 5200 ಆ ಬಂಡವಾಳ ಏನು ಹೂಡಿಕೆ ಮಾಡಿರ್ತಾನೆ ಅದನ್ನ ಡಬಲ್ ಮಾಡ್ಕೋತಾನೆ, ದ್ವಿಗುಣಗೊಳಿಸ್ತಾನೆ 6 ತಿಂಗಳ ನಂತರ. ಹಾಗಿದ್ರೆ ವರ್ಷದ ಕೊನೆಯಲ್ಲಿ ಅವರ ಅನುಪಾತ ಎಷ್ಟಾಗುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ನ ಮೊದಲೇ ಕೊಡ್ತೀನಿ, ನೀವು ನೋಟ್ ಮಾಡ್ಕೊಂಡು ಆನ್ಸರ್ ಮಾಡಕ್ ಟ್ರೈ ಮಾಡಿ. 39:31 ಬರ್ಬೇಕು. ನೋಡಿ, ಆಲ್ರೆಡಿ ಕೊಟ್ಟಿದ್ದೀನಿ ಮಾಹಿತಿ ಇಲ್ಲಿ. ಎಕ್ಸ್ ಪ್ರಾರಂಭಿಕ ಹೂಡಿಕೆ 5200, ವೈದು ಪ್ರಾರಂಭಿಕ ಹೂಡಿಕೆ 6200. ಆರಂಭದ ಹೂಡಿಕೆ ಅನುಪಾತ ಎಷ್ಟಾಗುತ್ತೆ? 5200 ಇಷ್ಟು 6200 ಮಾಡಿದ್ರೆ 26:31 ಬರುತ್ತೆ. ಎಕ್ಸ್ 6 ತಿಂಗಳ ನಂತರದ ಹೂಡಿಕೆ ದ್ವಿಗುಣ ಮತ್ತು ವರ್ಷದ ಕೊನೆಯಲ್ಲಿ ಹೂಡಿಕೆ ಎಷ್ಟಾಗುತ್ತೆ? ನೋಡಿ, ಎಕ್ಸ್ 26 ಇಷ್ಟು ಇದೆಯಲ್ಲ, 26 ಇಷ್ಟು 26 ಇಂಟು 6 ಪ್ಲಸ್ 52 ಇಂಟು 6. 26 ಇಂಟು 6 ಏನಪ್ಪಾ ಅಂದ್ರೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ 5200 ರೂಪಾಯಿ ಇದೆಯಲ್ಲ, ಅದನ್ನ 26 ಭಾಗ ಅಂತ ಬಂದಿದೆ. ಈಗ 26ನೇದು 6 ತಿಂಗಳಿಗೆ, ಮತ್ತು ಆ ಹೂಡಿಕೆನ ದ್ವಿಗುಣ ಮಾಡಿದ್ರಲ್ಲ, ಹೂಡಿಕೆನ 6 ತಿಂಗಳಾದ್ಮೇಲೆ ಡಬಲ್ ಮಾಡಿದ್ರಲ್ಲ, ಅದು 52, ಅದು ಕೂಡ 6, ಉಳಿದಂತ 6 ತಿಂಗಳು. ಇಷ್ಟು 31 ಇಂಟು 12. ವೈ ಅನ್ನೋನು ಏನು ಹೂಡಿಕೆ ಮಾಡಿಲ್ವಲ್ಲ, ಪ್ರಾರಂಭದಲ್ಲಿ 6200 ಹಾಕಿದ್ಮೇಲೆ ಅದನ್ನೇ ತಗೊಂಡಿದ್ದಾನೆ. ಹಾಗಾಗಿ 12 ತಿಂಗಳದು ಹಾಗೆ ಬರ್ಕೋಬೇಕು, ಏನು ವ್ಯತ್ಯಾಸ ಇಲ್ಲ. ಇವನು ಮಾತ್ರ ಯಾಕೆ ಬೇರೆ ಬೇರೆ ಮಾಡ್ಬೇಕು ಅಂದ್ರೆ 6 ತಿಂಗಳ ತನಕ ಇವನು 5200 ಇದ್ದ, 6 ತಿಂಗಳಾದ್ಮೇಲೆ ಅವನ ಇನ್ವೆಸ್ಟ್ಮೆಂಟ್ ನ ಡಬಲ್ ಮಾಡ್ದ. ಹಾಗಾಗಿ ಈ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ 26 26 ಹೆಂಗ್ ಬಂತು ಅಂತ ಗೊತ್ತಿದೆಯಲ್ವಾ? 26 ಇಷ್ಟು 31 ಅಂದ್ರೆ 5200 ಇಷ್ಟು 6200 ಅಂತ. ಸೊ ಇದನ್ನ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಆನ್ಸರ್ ಸಿಗುತ್ತೆ. ಓವರ್ ಆಲ್ ಆಗಿ 156 ಪ್ಲಸ್ 312 468 372 39 ಇಷ್ಟು 31 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ಒಂದು ಆಟಿಕೆಗೆ ನಿಗದಿತ ಬೆಲೆ 1600 ಅಂತ ಅಂಗಡಿಯವನು ಘೋಷಣೆ ಮಾಡಿರ್ತಾನೆ. 10% ನಗದು ರಿಯಾಯಿತಿಯನ್ನ ಘೋಷಣೆ ಮಾಡಿದರೆ ಆಟಿಕೆಯ ಮಾರಾಟದ ಬೆಲೆ ಎಷ್ಟು? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ 1296. ನೋಡಿ, ಗೊಂಬೆಯ ನಿಗದಿತ ಬೆಲೆ 1600 ರೂಪಾಯಿ, ಮೊದಲನೇ ರಿಯಾಯಿತಿ 10%, ಮೊದಲನೇ ಡಿಸ್ಕೌಂಟ್ 10%, ಮೊದಲನೇ ಡಿಸ್ಕೌಂಟ್ 10% ಅಂದ್ರೆ 1600ಗೆ 10% ಅಂದ್ರೆ 1440 ರೂಪಾಯಿ ಉಳಿತೇನೆ. ಅಂದ್ರೆ 1440 ರೂಪಾಯಿಗೆ ಸೆಲ್ ಮಾಡ್ಬೇಕು ಅವನು. ಎರಡನೇ ರಿಯಾಯಿತಿ 1440 ರೂಪಾಯಿ ಮೇಲೆ 10% ಕೊಟ್ಟಿದ್ದಾನೆ ಮತ್ತೆ, ಆವಾಗ 1440 ರೂಪಾಯಿ 10% ಅಂದ್ರೆ 90/100 ಇಂಟು 1440 1296. ಬಹಳ ಸಿಂಪಲ್ ಆಗಿರೋ ಲೆಕ್ಕ ಇದು, ತುಂಬಾ ಕಷ್ಟ ಇರೋದಿಲ್ಲ ಈ ತರ ಲೆಕ್ಕಗಳು, ಹಾಗಾಗಿ ಈಸಿಯಾಗಿ ಆನ್ಸರ್ನ ಮಾಡ್ಬೋದು. 1600 ರೂಪಾಯಿ 10% ತೆಗೀರಿ. 1600 10% ಅಂದ್ರೆ ಬಹಳ ಈಸಿ ಅಲ್ವಾ? 1610 ಅಂದ್ರೆ ಎಷ್ಟು? 160. ಸೊ 1600 ರೂಪಾಯಿಲಿ 160 ರೂಪಾಯಿನ ಕಳೆದ್ಬಿಡಿ, 1440 ಆಯ್ತು. ನೆಕ್ಸ್ಟ್ 1440ರಲ್ಲಿ 10% ತೆಗೀರಿ. 1440ರಲ್ಲಿ 10 ಅಂದ್ರೆ 144. 1440ರಲ್ಲಿ 144 ರೂಪಾಯಿ ಕಳೆದ್ರೆ 1296 ಬರುತ್ತೆ. ಆನ್ಸರ್ ತುಂಬಾ ಸುಲಭವಾಗಿ ನಿಮಗೆ ಸಿಗುತ್ತೆ. ದಿಕ್ಕುಗಳಿಗೆ ಸಂಬಂಧಪಟ್ಟಿರೋ ಒಂದು ಲೆಕ್ಕವನ್ನ ಇಲ್ಲಿ ಕೊಟ್ಟಿದ್ದಾರೆ, ಬಹಳ ಈಸಿ ಇದೆ. ಇದನ್ನ ಬರ್ಕೊಂಡು ಆನ್ಸರ್ ಅನ್ನ ಕಂಡುಹಿಡೀರಿ. ನೋಡಿ, ಮನೋಜ್ ಮ್ಯಾರಥಾನ್ ಅಲ್ಲಿ ಭಾಗವಹಿಸ್ತಾನೆ. ಪ್ರಾರಂಭದ ಬಿಂದುವಿನಿಂದ ಪ್ರಾರಂಭಿಸಿ ದಕ್ಷಿಣದ ಕಡೆಗೆ ಓಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ಇಲ್ಲಿ ಇದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಅನ್ಕೊಳ್ಳೋಣ. ಇವನೇನ್ ಮಾಡ್ತಾನೆ, ದಕ್ಷಿಣದ ಕಡೆಗೆ ಓಡೋದಕ್ಕೆ ಪ್ರಾರಂಭ ಮಾಡ್ತಾನೆ 5 ಕಿಲೋಮೀಟರ್. ಇದು ಸ್ಟಾರ್ಟಿಂಗ್ ಪಾಯಿಂಟ್ ಅಂದ್ರೆ ದಕ್ಷಿಣ, ಈ ಕಡೆಗೆ ದಕ್ಷಿಣದ ಕಡೆಗೆ ಓಡ ಪ್ರಾರಂಭಿಸಿದನು. 5 ಕಿಲೋಮೀಟರ್ ತಲುಪಿದ ನಂತರ, ಈಗ 5 ಕಿಲೋಮೀಟರ್ ಬಂದ ಅಂತ ಅನ್ಕೊಳ್ಳಿ. ಇಲ್ಲಿ ತಲುಪಿದ ನಂತರ ಅವನು ಎಡಕ್ಕೆ ತಿರುಗಿ ಮತ್ತು ಬಲಕ್ಕೆ ತಿರುವು ತೆಗೆದುಕೊಳ್ಳುವ ಮೊದಲು ಮತ್ತೆ 5 ಕಿಲೋಮೀಟರ್ ಓಡಿದನು. ಸೊ ನೋಡಿ, ಇದನ್ನ ನೀವು ಬರ್ಕೊಂಡು ಪೇಪರ್ ಅಲ್ಲಿ ಮಾಡಿ ನಿಮ್ಗೆ ಈಸಿಯಾಗಿ ಆನ್ಸರ್ ಸಿಗುತ್ತೆ. ಈ ಪಾಯಿಂಟ್ ಅಲ್ಲಿ ಸ್ಟಾರ್ಟ್ ಮಾಡಿದಾಗ ಈ ಒಂದು ಆಂಗಲ್ ಅಲ್ಲಿ ಹೋಗ್ಬೇಕಾದ್ರೆ ಅವನ ಎಡಭಾಗ ಇದಾಗಿರುತ್ತೆ, ಅವನ ಬಲಭಾಗ ಇದಾಗಿರುತ್ತೆ. ಈ ಕಡೆ ಓಡ್ಬೇಕಾದ್ರೆ ಅವನ ಬಲಭಾಗ ಇದು, ಅವನ ಎಡಭಾಗ ಇದು. ಓಕೆ, ಹಾಗೆ ದಿಕ್ಕುಗಳ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮಗೆ ಕೊಡೋದಾದ್ರೆ, ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಇಷ್ಟು ಬೇಸಿಕ್ ಇನ್ಫಾರ್ಮೇಶನ್ ನಿಮಗೆ ಗೊತ್ತಿರಬೇಕು ಯಾವುದೇ ಒಂದು ದಿಕ್ಕುಗಳ ಬಗ್ಗೆ ಮಾಹಿತಿನ ತಿಳ್ಕೊಬೇಕಾದ್ರೆ. ಇಲ್ಲಿ ಕೊಟ್ಟಿರುವಂತ ಡೇಟಾವನ್ನ ನೀವು ಪೇಪರಲ್ಲಿ ಬರ್ಕೊಂಡು ಮಾಡಿ ನಿಮ್ಗೆ ಈಸಿಯಾಗಿ ಆನ್ಸರ್ ಸಿಗುತ್ತೆ. ಸರಿಯಾದ ಉತ್ತರ ನೋಡಿ, ಫೈನಲಿ ನೈಋತ್ಯ ದಿಕ್ಕಲ್ಲಿ ಇರ್ತಾನೆ ಅವನು, ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ನೈಋತ್ಯ ದಿಕ್ಕಲ್ಲಿ ಇರ್ತಾನೆ. 1 ಮೀಟರ್ ಎತ್ತರ ಹಾಗೂ 140 ಸೆಂಟಿಮೀಟರ್ ಪಾದದ ವ್ಯಾಸವನ್ನು ಹೊಂದಿರುವ ಮುಚ್ಚಿದ ಸಿಲಿಂಡರ್ ಆಕಾರದ ಟ್ಯಾಂಕ್ ಅನ್ನ ಲೋಹದ ಹಾಳೆಯಿಂದ ನಿರ್ಮಾಣ ಮಾಡಬೇಕು. ಹಾಳೆ ಎಷ್ಟು ಮೀಟರ್ ಸ್ಕ್ವೇರ್ನ ಅಗತ್ಯ ಬೇಕಾಗತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 7.48 ಮೀಟರ್ ಸ್ಕ್ವೇರ್ಗಳು ಅಳತೆ ಇರ್ತಕ್ಕಂಥ ಒಂದು ಹಾಳೆ ಇಲ್ಲಿ ಕೊಟ್ಟಿರುವಂತಹ ಅಂಕಿಅಂಶಗಳಿಗೆ ಹೋಲಿಕೆ ಆಗತ್ತೆ. ಹೇಗೆ ಅಂತ ನೋಡೋಣ. ಸಿಲಿಂಡರ್ನ ಎತ್ತರ ಹೆಚ್ಚು ಕೊಟ್ಟಿದ್ದಾರೆ 1 ಮೀಟರ್ ಮತ್ತು ಸಿಲಿಂಡರ್ನ ವ್ಯಾಸ 140 ಸೆಂಟಿಮೀಟರ್ ಅಂದ್ರೆ 1.4 ಮೀಟರ್ಗಳು. 140 ಸೆಂಟಿಮೀಟರ್ ಅಂದ್ರೆ 1000ದಿಂದ ಡಿವೈಡ್ ಮಾಡಿ 100 ಇಂದ ಡಿವೈಡ್ ಮಾಡಿ 1.4 ಮೀಟರ್ ಸಿಗುತ್ತೆ. 1 ಮೀಟರ್ಗೆ 100 ಸೆಂಟಿಮೀಟರ್ಗಳು. ಹಾಗಾಗಿ 140 ಸೆಂಟಿಮೀಟರ್ನ 1.4 ಮೀಟರ್ ಅಂತ ಬರ್ಕೋಬಹುದು. ತ್ರಿಜ್ಯ ಬಂದ್ಬಿಟ್ಟು 1.4 divided by 2, ಇಲ್ಲಿ ವ್ಯಾಸ ಕೊಟ್ಟಿದ್ದಾರೆ, ತ್ರಿಜ್ಯ ಕಂಡುಹಿಡಿಯಬೇಕು, ಆರ್ನ ಕಂಡುಹಿಡಿಯಬೇಕು ಅಂದ್ರೆ ವ್ಯಾಸದ ಅರ್ಧ ಇರುತ್ತೆ. 1.4 ಡಿವೈಡೆಡ್ ಬೈ 2 ಮಾಡಿ 0.7 ಮೀಟರ್ ಬರುತ್ತೆ ಆರ್. ನಮಗೆ ಗೊತ್ತಿರುವಂತ ಸೂತ್ರ ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋದಕ್ಕೆ 2 pi RH plus 2 pi r square ಅಂತ ಇರ್ತಕ್ಕಂಥ ಸೂತ್ರ. ಇದನ್ನ ಸಿಂಪ್ಲಿಫೈ ಮಾಡಿದ್ರೆ 2HR common ಬರುತ್ತೆ, ಕಾಮನ್ ಆಚೆ ತೆಗೆದ್ಬಿಡಿ, ಆರ್ ಪ್ಲಸ್ ಎಚ್ ಮಾತ್ರ ಉಳ್ಕೊಳ್ಳುತ್ತೆ. ಸೊ ಈ ಒಂದು ಫಾರ್ಮುಲಾವನ್ನ ನೀವು ನೆನ್ಪಿಟ್ಕೋಬೇಕು. ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾಗ ಈ ಫಾರ್ಮುಲಾ ನಿಮಗೆ ಗೊತ್ತಿರಬೇಕು. ಸೊ ಹೆಚ್ಚು ನಮ್ಗೆ ಆಲ್ರೆಡಿ ಗೊತ್ತು, ಸಿಲಿಂಡರ್ನ ಎತ್ತರ ಅವರೇ ಕೊಟ್ಬಿಟ್ಟಿದ್ದಾರೆ 1 ಮೀಟರ್ ಅಂತ. ಬಟ್ ವ್ಯಾಸ ರೇಡಿಯಸ್ ಕೊಟ್ಟಿರ್ಲಿಲ್ಲ, ಆರ್ ಕೊಟ್ಟಿರ್ಲಿಲ್ಲ ಅವರು. ನಮ್ಗೆ ಪೈನ ಬೆಲೆ ಕೂಡ ಗೊತ್ತು, ಅವರೇ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ವ್ಯಾಸ ಕೊಟ್ಟಿದ್ರು 140 ಸೆಂಟಿಮೀಟರ್, ಸೆಂಟಿಮೀಟರ್ನ ಮೀಟರ್ ಕನ್ವರ್ಟ್ ಮಾಡಿದಾಗ 1.4 ಮೀಟರ್ ಆಯಿತು. ಯಾಕಂದ್ರೆ 1 ಮೀಟರ್ಗೆ 100 ಸೆಂಟಿಮೀಟರ್ಗಳು. ಸೊ 140 ಸೆಂಟಿಮೀಟರ್ ಅಂದ್ರೆ 1.4 ಮೀಟರ್ ಆಯಿತು. ರೇಡಿಯಸ್ ಕಂಡುಹಿಡಿಬೇಕು ಅಂದ್ರೆ ವ್ಯಾಸ ಎಷ್ಟಿರುತ್ತೋ ಅದನ್ನ ಅರ್ಧ ಮಾಡ್ಕೋಬೇಕಾಗತ್ತೆ. ರೇಡಿಯಸ್ ಅಂದ್ರೆ ತ್ರಿಜ್ಯ, ತ್ರಿಜ್ಯ ವ್ಯಾಸದ ಅರ್ಧ ಇರುತ್ತೆ. 1.4 ಡಿವೈಡೆಡ್ ಬೈ 2 0.7. ಈಗ ನಮಗೆ ಎಲ್ಲ ವ್ಯಾಲ್ಯೂ ಗೊತ್ತಿದೆ. 2 pi RH ಎರಡು ಹಾಗೆ ಬರ್ಕೊಳ್ಳಿ. ಪೈ ಅಂದ್ರೆ 3.14 ಅಂತ, ಬೇಡ ಅಂದ್ರೆ 22/7 ಅಂತ ಬರ್ಕೋಬೇಕು. 22/7 ಅನ್ನೋದು ಕಾನ್ಸ್ಟೆಂಟ್ ವ್ಯಾಲ್ಯೂ ಪೈದು. ಆರ್ನ ಬೆಲೆ 0.7 ಇಂಟು ಹೆಚ್ನ ಬೆಲೆ 1 0.7. ಒಟ್ಟಾರೆಯಾಗಿ ನೀವು ಫೈನಲ್ ಆನ್ಸರ್ ಮಾಡಿದ್ರೆ 1.48 ಮೀಟರ್ ಸ್ಕ್ವೇರ್ಗಳು ಆನ್ಸರು ನಿಮಗೆ ಸಿಗುತ್ತೆ. ಇದಿಷ್ಟು ಈ ವಿಡಿಯೋದ ಪ್ರಾರಂಭಿಕ ಪ್ರಶ್ನೆ ಮತ್ತು ಉತ್ತರಗಳು. ಇನ್ನಷ್ಟು ಪ್ರಶ್ನೆ ಮತ್ತು ಉತ್ತರಗಳು ಪ್ರತಿದಿನ ಬರ್ತಾ ಹೋಗ್ತವೆ. ವಿಡಿಯೋವನ್ನ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಮತ್ತು ಸಾಧ್ಯವಾದಷ್ಟು ಒಂದು ನೋಟ್ಬುಕ್ ಇಟ್ಕೊಂಡು ನೋಟ್ಸ್ ಮಾಡ್ಕೊತಾ ಹೋಗಿ, ಎಕ್ಸಾಮ್ಗೆ ತುಂಬಾ ಅನುಕೂಲ ಆಗುತ್ತೆ. ನೀವೆಲ್ಲ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಂಗಿದ್ರೆ, ಕರೆಂಟ್ ಅಫೇರ್ಸ್ ನೋಟ್ಸ್ ಪರ್ಚೇಸ್ ಮಾಡೋಂಗಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಎಲ್ರಿಗೂ ಧನ್ಯವಾದಗಳು. ಹಾಗೂ ಫ್ರೀ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಂಗಿದ್ರೆ ಅದರ ಲಿಂಕ್ ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ ಅಂತ ಹೇಳ್ತಾ ಇದ್ದೀನಿ. ಜಾಯ್ನ್ ಆಗೋರು ಹೋಗಿ ಜಾಯಿನ್ ಕೂಡ ಆಗ್ಬೋದು.